देखो भैया उधर वो Aishwarya Rai नाच रही है, वो देखो भैया Amithabh Bachchan ने डांस मारा।
Bharat Jodo Nyaya Yatraಯಲ್ಲಿ Congress ನಾಯಕ Rahul Gandhi ಹಲವು ಬಾರಿ Aishwarya Rai ಹಾಗೂ Amithabh Bachchan ಅವರ ಹೆಸರನ್ನು ಉಲ್ಲೇಖಿಸಿದ್ದಾರೆ. ಈ ನಡುವೆ Amithabh Bachchan ಟ್ವೀಟ್ ಮಾಡಿದ್ದು, ರಾಹುಲ್ ಹೆಸರು ಹೇಳದೆ ಪರೋಕ್ಷವಾಗಿ ತಿವಿದಿದ್ದಾರೆ. ಎಲ್ಲವನ್ನ ಬದಿಗಿಟ್ಟು ಸಂಜೆಯ ವೇಳೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದತ್ತ ಗಮನ ಹರಿಸ್ತಾ ಇದ್ದೇನೆ ಅಂತ ಬಿಗ್ ಬಿ ಬರೆದಿದ್ದಾರೆ. ತಮ್ಮ ಸೊಸೆ Aishwarya Rai ಬಗ್ಗೆ ಮಾತನಾಡಿದ Rahul Gandhi ಪರೋಕ್ಷವಾಗಿ Amithabh Bachchan ಉತ್ತರವನ್ನ ಕೊಟ್ಟಿದ್ದಾರೆ. Congress ನಾಯಕ Rahul Gandhi ನೇತೃತ್ವದ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ವೇಳೆ ಹಲವು ಬಾರಿ Aishwarya Rai ಹಾಗೂ ಅಮಿತಾಭ್ ಹೆಸರನ್ನ ರಾಹುಲ್ ಪ್ರಸ್ತಾಪಿಸಿದ್ರು. ಇದರ ಬೆನ್ನಲ್ಲೇ ಬಿಗ್ ಬಿ Amithabh Bachchan ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ಎಲ್ಲವನ್ನ ಬದಿಗಿಟ್ಟು ಸಂಜೆಯ ವೇಳೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದತ್ತ ಗಮನ ಹರಿಸ್ತಾ ಇದ್ದೇನೆ ಅಂತ ನುಣುಪಾಗಿ ಬರೆದಿದ್ದಾರೆ. ಹಿತೈಷಿಗಳ ಒತ್ತಡ ಮತ್ತು ಬೆಂಬಲದಿಂದ ನೀವೆಲ್ಲರೂ ನನ್ನೊಂದಿಗೆ ಇದ್ದೀರಿ, ಸಕಾರಾತ್ಮಕ ಚಿಂತನೆಯೊಂದಿಗೆ ನನ್ನೊಂದಿಗೆ ನಡೆದುಕೊಳ್ತಾ ಇದ್ದೀರಿ. ಇದು ಬದುಕಲು ನನಗೆ ಹೊಸ ಭರವಸೆ ಮತ್ತು ಧೈರ್ಯವನ್ನು ನೀಡ್ತದೆ. ಈ ಪ್ರಾರ್ಥನೆ ಮತ್ತು ಪ್ರೀತಿ ಯಾವಾಗಲೂ ಇರ್ತದೆ ಅಂತ ಅಂದಿದ್ದಾರೆ. Amithabh Bachchan ತಮ್ಮ ಬಗ್ಗೆ Rahul Gandhi ಅವರ ಹೇಳಿಕೆಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಇನ್ನು ಸ್ನೇಹಿತರೆ, ವಿವಾದ ಏನು ಅನ್ನೋದನ್ನ ನೋಡೋದಾದ್ರೆ, ಮೊನ್ನೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಯಾತ್ರೆಯ ವೇಳೆ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ Rahul Gandhi ಮಾತನಾಡುವಂತಹ ವೇಳೆ, ನೀವು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯನ್ನ ನೋಡಿದಿರಿ, ಅಲ್ಲಿ ನೀವು OBC, SC, ST ಮುಖವನ್ನ ನೋಡಿದ್ದೀರಾ. Amithabh Bachchan, Aishwarya Rai ಮತ್ತು ಪ್ರಧಾನಿ ಮೋದಿ ಇದ್ರು, ಆದರೆ ನಿಜವಾಗಿ ದೇಶವನ್ನು ನಡೆಸುವವರು ಅಲ್ಲಿ ನೋಡಿದ್ದೀರಾ ಅಂತ ಪ್ರಶ್ನಿಸಿದ್ರು. ಇನ್ನು ಮೊನ್ನೆ ಅಯೋಧ್ಯೆಯಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವಂತಹ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ನಡೆಯಿತು. Bollywood ನಟ Amithabh Bachchan, ಅಭಿಷೇಕ್ ಬಚ್ಚನ್ ಸೇರಿದಂತೆ ಹಲವು ಸೆಲೆಬ್ರಿಟಿಗಳು ಆಗಮಿಸಿದ್ರು. ದೇಶದಲ್ಲಿ 50% ಜನರು ಹಿಂದುಳಿದ ವರ್ಗಕ್ಕೆ ಸೇರಿದವರು, 15% ದಲಿತರು, 8% ಬುಡಕಟ್ಟು ಹಾಗೂ 15% ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದವರು. ಆದರೆ ನೀವು ಎಷ್ಟೇ ಹೋರಾಡಿ ಕೂಗಾಡಿ ಈ ದೇಶದಲ್ಲಿ ಇವರಿಗೆಲ್ಲ ಉದ್ಯೋಗ ಸಿಗೋದಿಲ್ಲ. ಪ್ರಧಾನಿ ಮೋದಿಗೆ ಉದ್ಯೋಗ ನೀಡಲು ಇಷ್ಟ ಕೂಡ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಐಶ್ವರ್ಯ ರೈಯನ್ನ Rahul Gandhi ನರ್ತಕಿ ಎಂದ ಹಿನ್ನೆಲೆ Aishwarya Rai ಹಾಗೂ Amithabh Bachchan ಅಭಿಮಾನಿಗಳು Rahul Gandhi ವಿರುದ್ಧ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಕೆಲವರು Rahul Gandhi ಅವರನ್ನ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮಹಿಳೆಯರ ಪರ ಧ್ವನಿ ಎತ್ತೋದ್ರಲ್ಲಿ ಹೆಸರುವಾಸಿಯಾಗಿರುವಂತಹ ರಾಜ್ಯಸಭಾ ಸಂಸದೆ ಜಯ ಬಚ್ಚನ್ ಈಗ ಮೌನವಾಗಿರೋದೇಕೆ ಅಂತ ಟೀಕೆ ವ್ಯಕ್ತಪಡಿಸ್ತಾ ಇದ್ದಾರೆ.